ಸಮಯನೂ ಕೊಟ್ಟಿದ್ದಾರೆ. ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ, ಸಾಕು ಬೇಗ ಮಾತಾಡಿ ಅಂತ. ಬಹಳ ಇಂಪಾರ್ಟೆಂಟ್ ಆಗಿ ನಮ್ಮ ಶಾಸಕರು ಮಾತಾಡೋರು ಇದ್ದಾರೆ. ದಯವಿಟ್ಟು ಒಂದೊಂದು ಎರಡು ನಿಮಿಷ ಆಮೇಲೆ ನೀವು ಏನಾದ್ರೂ ಇದು ಕೊಡೋಂಗಿದ್ರೆ ಆಮೇಲೆ ಕೊಡಿ. ಇನ್ನೊಂದು ವಿಚಾರ ತಮ್ಮಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಶಾಸಕರು ಅನೇಕ ಬಾರಿ ಶಾಸನ ಸಭೆಯಲ್ಲಿ ಮಾತಾಡಿದ್ರು ಕೂಡ ಸರ್ಕಾರಕ್ಕೆ ದಪ್ಪ ಚರ್ಮ, ಸೂಜಿನಲ್ಲಿ ಚುಚ್ಚಿದ್ರು ಆಗ್ತಾ ಇಲ್ಲ, ದಬ್ಬಳದಲ್ಲಿ ಚುಚ್ಚಿದ್ರು ಕೂಡ ಆಗ್ತಾ ಇಲ್ಲ. ಅಷ್ಟು ಚುಚ್ಚಿದ್ರು ಕೂಡ ಇನ್ನೂ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ ತಾಲೂಕ್ಗೆ. ಇಂಥ ಆಕ್ಟಿವ್ ಆಗಿರ್ತಕ್ಕಂಥ ಶಾಸಕರಿಗೆ ಕೊಡ್ಲಿಲ್ಲ ಅಂದ್ರೆ ಇನ್ನು ಆಕ್ಟಿವ್ ಆಗಿ ಇಲ್ಲದೆ ಇರ್ತಕ್ಕಂಥ ಶಾಸಕರಿಗೆ ಏನ್ ಕೊಡ್ತಾರೆ ಅನ್ನೋದನ್ನ ಯೋಚನೆ ಮಾಡಿ. ಈಗಾಗಲೇ ಒಂದು ಅವ್ರ ಮುಂದೆ ಬಂದಿದೆ ಸ್ಯಾಂಕ್ಷನ್ ಆಗಿ, ಅವರೇ ಹೇಳ್ತಾರೆ, ತಮ್ಮ ಮುಂದೆ ಹೇಳ್ತಾರೆ ಎಷ್ಟು ತಾರತಮ್ಯ ಮಾಡ್ತಾರೆ ಸರ್ಕಾರ ಇವ್ರಿಗೆ ಮತ್ತೆ ಅಧಿಕಾರದಲ್ಲಿರೋ ಶಾಸಕರಿಗೆ ಅಂತ. ಬಂಧುಗಳೇ, ಹೆಚ್ಚಾಗಿ ಮಾತಾಡೋದಕ್ಕೆ ಇಷ್ಟ ಇದ್ರೂ ಕೂಡ ಈ ಸಂದರ್ಭ ಅಂತದ್ದಲ್ಲ, ಎಲ್ರಿಗೂ ಹೊಟ್ಟೆ ಹಸಿತಾ ಇದೆ. ನಮ್ಮ ಜಗದೀಶ್ ಅವರು ಬಹಳ ಚೆನ್ನಾಗಿ ಈ ಒಂದು ಸಭೆಯನ್ನ ಆಯೋಜನೆ ಮಾಡಿದ್ದಾರೆ. ಹಾಗೇನೆ ಏನು ಇವತ್ತು ಈ ಭಾಗದ ಜನತೆಗೆ ಒಂದು ಒಳ್ಳೆ ಕಾರ್ಯಕ್ರಮ, ಯಾಕೆ ಅಂತಂದ್ರೆ ಹಸುಗಳನ್ನ ಜಾನುವಾರುಗಳನ್ನ ನೋಡ್ಕೊಳ್ಳೋದಿಕ್ಕೆ ಒಬ್ಬ ಡಾಕ್ಟರ್ ಬೇಕೇ ಬೇಕು ಈ ಭಾಗದಲ್ಲಿ. ಅಂಥದಕ್ಕೆ ಒಂದು ಸುಸಜ್ಜಿತವಾದಂತ ಆಸ್ಪತ್ರೆಯನ್ನ ಪ್ರಾರಂಭ ಮಾಡಿರೋದಕ್ಕೆ ನಮ್ಮ ಶಾಸಕರಿಗೆ ಈ ಭಾಗದ ಜನರೆಲ್ಲ ಆಭಾರಿಯಾಗಿರ್ಬೇಕಾಗ್ತದೆ. ಹಾಗೇನೆ ನಮ್ಮ ಕಡೆಯಿಂದ ಕೂಡ ಅವ್ರಿಗೆ ಕೃತಜ್ಞತೆಗಳನ್ನ ಈಗ ಸಲ್ಲಿಸ್ತಾ ಇದ್ದೀವಿ. ಯಾಕೆಂದ್ರೆ ಯಾವುದೇ ಒಳ್ಳೆ ಕೆಲಸ ಮಾಡಿದ್ರು ಕೂಡ ಅವರನ್ನ ನಾವು ಹೊಗಳೋದ್ರಲ್ಲಿ ತಪ್ಪೇನಿಲ್ಲ. ಯಾರು ಒಳ್ಳೆ ಕೆಲಸ ಮಾಡಲ್ವೋ ಅವರನ್ನು ಹೊಗಳೋದಿಕ್ಕಾಗಲ್ಲ. ಒಳ್ಳೆ ಕೆಲಸ ಮಾಡೋರನ್ನ ನಾವು ಹೊಗಳಲೇಬೇಕಾಗ್ತದೆ, ಯಾರೇನಾದ್ರೂ ಅನ್ಕೊಳ್ಳಿ. ಕೆಲವರು ನನ್ನ ಬಗ್ಗೆನೂ ಹೇಳ್ತಾರೆ, ನಾನು ನಿರ್ದೇಶಕನಾಗಿದ್ದೆ ಮತ್ತೆ ಅನೇಕ ಕೆಲಸಗಳನ್ನ ಮಾಡಿದ್ದೀರಿ, ನನ್ನ ಬಗ್ಗೆ ನಾನು ಹೇಳ್ಕೊಳ್ಳುವಂಥದ್ದೇನಿಲ್ಲ, ಎಲ್ರಿಗೂ ಗೊತ್ತಿದೆ ನಾನು ಯಾವ ರೀತಿ ಕರ್ತವ್ಯ ನಿರ್ವಹಿಸಿದ್ದೀನಿ, ಏನ್ ಮಾಡಿದ್ದೀನಿ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿದೆ. ಅದನ್ನ ನಿರ್ಧರಿಸೋರು ಜನನೇ ಹೊರತು ಯಾರೋ ಅಲ್ಲ. ಯಾಕೆ ಅಂತಂದ್ರೆ ಈ ಒಂದು ನರಿ ಕತೆ ಒಂದ್ ಸ್ವಲ್ಪ ಹೇಳ್ಬಿಟ್ಟು ನಾನು ಬೇಗ ಮುಗಿಸ್ತೀನಿ. ಈ ದ್ರಾಕ್ಷಿ ತಿನ್ನೋಣ ಅಂತ ಆಸೆ ಆಯ್ತಂತೆ ನರಿಗೆ. ದ್ರಾಕ್ಷಿ ಎಗ್ರಿ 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 ದ್ರಾಕ್ಷಿ ಸಿಗ್ಲಿಲ್ಲಂತೆ. ಅಯ್ಯೋ ದ್ರಾಕ್ಷಿ ಸಿಗ್ಲಿಲ್ಲ, ಅದು ಹುಳಿ ಅಂತ ಹೇಳ್ಬಿಟ್ಟು ಹೋಯ್ತಂತೆ ನರಿ. ಹಂಗೆ ಪಾಪ ಅಧಿಕಾರ ಬೇಕು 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 ಅಂತೇಳಿ ಬಹಳ ಜನ ಆಸೆ ಇದೆ, ಆದ್ರೆ ಅದಕ್ಕೆ ಎಫರ್ಟ್ಸು ಬೇಕು.
ಅಧಿಕಾರ ಬೇಕು ಅಂತಂದ್ರೆ ಅದಕ್ಕೆ ಎಫರ್ಟ್ಸು ಬೇಕು, ಅದಕ್ಕೆ ನಾವು ಕೆಲಸನೂ ಮಾಡ್ಬೇಕಾಗ್ತದೆ. ಕೆಲಸ ಮಾಡದೆ ಯಾವುದನ್ನು ನಾವು ಪಡ್ಕೊಳ್ಳೋಕ್ಕಾಗಲ್ಲ. ಹಾಗೇನೆ ಅನೇಕ ದೋಷಗಳು ಇದನ್ನ ಹೇಳ್ತಾರೆ, ಬಟ್ ನಾನೇನು ಅನ್ನೋದು ತಮ್ಮ ಜನತೆಗೆ ಗೊತ್ತಿದೆ. ನೀವೆಲ್ಲ ಕೂಡ ಇವತ್ತೇನು ನಮ್ಮ ಶಾಸಕರು ಮತ್ತೆ ನಮ್ಮ ಮುಖಂಡರೆಲ್ಲರೂ ಕೂಡ ಈ ಒಂದು ನಿರ್ಧಾರ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ತಾಲೂಕಿನ ಶಾಸಕರು ಈಗ ಎರಡೂ ಕಡೆ ಪೂರ್ವ ಮತ್ತು ಪಶ್ಚಿಮ ಅಂತ ಹೇಳಿ ಎರಡು ಮಾಡಿದ್ದಾರೆ. ಈ ಪೂರ್ವಕ್ಕೆ ನನ್ನನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ, ಪಶ್ಚಿಮಕ್ಕೆ ಬಿ ವಿ ಸಾಮೇಗೌಡರನ್ನ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ. ನೀವೆಲ್ಲರೂ ಕೂಡ ನಮ್ಮನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ರೆ ನಾವು ನೀವು ಸದಾ ನಿಮ್ಮ ಸೇವೆಗೆ ಸಿದ್ಧ ಆಗಿರ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಶಾಸಕರು ಅಭಿವೃದ್ಧಿ ಬಗ್ಗೆ ಬಹಳ ಆಸೆ ಇಟ್ಕೊಂಡಿದ್ದಾರೆ. ಅವರೆಲ್ರಿಗೂ ಕೂಡ ನಾವು ನಮ್ಮಲ್ಲೇ ಕೂಡ ಏನೇನೋ ಹೇಳ್ತಾರೆ ಅವರನ್ನು, ಆದ್ರೂ ಕೂಡ ನಾನು ಶಾಸಕರಿಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲ ಕೂಡ ಅವ್ರ ಜೊತೆ ಬೆನ್ನೆಲುಬಾಗಿ ನಿಲ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಹಲೋ ಅಂಜನಾ ಬೈಕ್. ಈಗ ನಮ್ಮ ಪಕ್ಷದ ಶಾಸಕರಾಗಿರ್ತಕ್ಕಂಥ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಂಜ.